ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಹಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರ ಬ್ಯಾಡ್ರ್ಯಾ. ಮತ್ತು ನಮ್ಮೆಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡಿರಿ, ನಿಮಗೇನು ಅನ್ನಿಸ್ತದ ಕಮೆಂಟ್ ಮಾಡಿರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡಿರಿ. ಇನ್ನು ನಮ್ಮ TV Vikrama digital channel subscribe ಮಾಡೋದಂತೂ ನೆನಪಾರ್ಲೇಬ್ಯಾಡ್ರಪ್ಪ. ಅಲ್ರಿ, ಈ ಮೈಕ್ ಮುಂದೆ ನಿಂತು ಭಾಷಣ ಮಾಡ್ಲಿಕ್ಕೆ ನಿಂದಿರ್ತಾರೆ ನೋಡ್ರಿ, ದಿಢೀರಂತ ಗಪ್ ಹೊಡೆದು ಬಿಡೋದು. ಈ ರಾಮ ಶಾಮ ಭಾಮ ಸಿನಿಮಾದಾಗ ಕಮಲ್ ಹಾಸನ್ ಬಂದು ಮುಂದ ಅಂತ ಕೇಳೋ ತನಕ ನೆಕ್ಸ್ಟ್ ಮಾತೇ ಆಡೋದಿಲ್ಲ. ಇಲ್ಲ ಹೋಗ್ಲಪ್ಪ, ಹ್ಯಾಂಗೋ ಏನೋ ಒಂದು ಬಾಯಿಗೆ ಬಂದಿದ್ದು ತೊದಲು ತೊದಲು ಮಾತಾಡಿಬಿಡೋದು. ಇಂಥದ್ದೊಂದು ಅಂಟು ರೋಗ ಈಗೀಗ congress ಮಂದಿಗೆ ಭಾಳ ಹತ್ಕೊಂಡದ್ ನೋಡ್ರಪ್ಪ. ಯಾಕೆ ಈ ಮಾತು ಹೇಳಾಕತ್ತೀನಿ ಅಂತಂದ್ರೆ, siddaramaiah ನವರು ಭಾಷಣ ಮಾಡೋ ಮುಂದೆ ಕೇಳ್ಬೇಕಾಗಿತ್ತು ನೀವು ಇವತ್ತು ಹೆಂಗೆ ಹೇಳ್ತಾರಂತ ಹೇಳಿ. ಅಲ್ರಿ, ಬೇರೆ ಯಾರೋ ದೂರದ ಮನುಷ್ಯನೋ ಯಾರ್ದೋ ಹೆಸರು ತೊಗೊಳಿಕ್ಕೆ ಹೈರಾಣ ಆಗ್ತಾರಂದ್ರೆ ಒಪ್ಪಬಹುದ್ರಪ್ಪ, ಬೇರೆ ಯಾರೂ ಅಲ್ರಿ. ಅಲ್ಲ, ಸ್ಟೇಜ್ ಮೇಲೆ ಕುಂತವ್ರು ಅವ್ರದೇ ಪಕ್ಷದ ಹಿರಿಯ ನಾಯಕರು RV Deshpande ಅವರ ಹೆಸರು ತಗೊಳ್ಳಿಕ್ಕೆ ಎಷ್ಟು ಹೈರಾಣ ಬಿದ್ರು ನೋಡ್ರಿ ಒಂದ್ಸಲ.
ಮಾಜಿ ಮಂತ್ರಿಗಳು ಹಿರಿಯರು ಆದಂಥ ಶಾಸಕರಾದಂಥ ಆತ್ಮೀಯರಾದಂಥ ನನ್ನ ಹೆಸರೇ ಮರ್ತೋಯ್ತು, ದೇಶಪಾಂಡೆಯವರೇ, ಶಾಸಕರಾದಂಥ ಸತೀಶ್ ಕೃಷ್ಣ ಸೈಲ್ ಅವರೇ,
ಅಲ್ರಿ, siddaramaiah ನವರು ಈ ವಿಡಿಯೋ ನೋಡಿದ ಮೇಲೆ ನನಗೆ ಥೇಟ್ ಅವರ ನಾಯಕ ರಾಹುಲ್ ಗಾಂಧಿಯವರು ಎಷ್ಟೋ ವಿಡಿಯೋಗಳು ಕಣ್ಮುಂದೆ ಬರ್ಲಿಕತ್ತಾವ. ಅಷ್ಟೇ ಅಲ್ಲ, DKಶಿ ಅವರು ತೊದಲು ತೊದಲು ಮಾತಾಡಿದ ಕಣ್ಣು ಮುಂದೆ ಬರ್ಲಿಕತ್ತಾವ ನೋಡ್ರಿ. ಆ ಕಡೊಮ್ಮೆ ನೋಡ್ತಾರ, ಈ ಕಡೊಮ್ಮೆ ನೋಡ್ತಾರ, ಅವ್ರಿಗೆ ನೋಡ್ತಾರ, ಆತ್ಮೀಯರು ಅಂತಾರ, ಆದರೂ ಹೆಸರು ಬಾಯಿಗೆ ಬರ್ಲಾಗ್ಯದ. ಅಲ್ರಿ siddaramaiah ನವ್ರ, ಯಾಕೆ ಹಿಂಗೆ ಆಗ್ಲಿಕತ್ತದ ನಿಮಗೆ? ನನಗೆ ಚಿಂತೆ ಆಗ್ಲಿಕತ್ತದ್ರಿ. ಅಲ್ರಿಪ್ಪ, ನಿಮಗೆ ನಾವಷ್ಟ ಕಾಲು ಎಳೆಯೋದಿಲ್ರಿ, ಮಂದಿನೂ ಹೋದಲ್ಲೆಲ್ಲ ಕಾಲು ಎಳಿಲಿಕತ್ತಾರ ಪಾಪ siddaramaiah ನವ್ರಿಗೆ. ನೋಡ್ರಿ, ಇವತ್ತು ಭಾಷಣ ಮಾಡೋ ಮುಂದೆ siddaramaiah ನವರು ಏನು ಭಾರಿ ಹಿಗ್ನ ಹೇಳ್ತಾರೆ, ಎಲ್ಲ 5 ಗ್ಯಾರಂಟಿಗಳನ್ನು ಪೂರೈಸಿದೀವಿ, 1,20,00,000 ಕುಟುಂಬಗಳಿಗೆ 4,000 ರಿಂದ 5,000 ರೂಪಾಯಿ ಬರ್ಲಿಕತ್ತದ ಅಂತ ಭಾರಿ ಹಿಗ್ನೆ ಹೇಳ್ತಾರೆ. ಮತ್ತು ಕೇಳ್ತಾರ ವಿಶೇಷವಾಗಿ, ಹೆಣ್ಮಕ್ಳು ಅದಿರ್ಯಾ, ಫ್ರೀ ಬಸ್ನ್ಯಾಗ ಓಡಾಡ್ಲಕತ್ತೀರ ಅಂತ ಕೇಳ್ತಾರ. ಅಷ್ಟ್ರಾಗ ಬಂದ ನೋಡ್ರಿ ಒಬ್ಬ ಗಂಡಸ, ಏ ಗಂಡಸರ್ಗೂ 2,000 ರೂಪಾಯಿ ಕೊಡ್ರಿ ಅಂತ ಕೇಳ್ತಾನ. ನೋಡ್ರಿ, ಎಲ್ಲ ಇದ್ದು ಬಿದ್ದು ಮಂದೆಲ್ಲ ನಕ್ಕು ಬಿಡ್ತಾರೆ. ಪಾಪ ಖರೇನೆ, ಈ ಫ್ರೀ ಬಸ್ ಆಗಿರಬಹುದು, 2,000 ರೂಪಾಯಿ ಆಗಿರಬಹುದು, ಎಲ್ಲ ಗ್ಯಾರಂಟಿ ಯೋಜನೆಗಳು ಬರೀ ಹೆಣ್ಮಕ್ಳಿಗೆ ಕೊಟ್ರೆ ಗಂಡಸೂರು ಏನು ಪಾಪ ಮಾಡ್ರಿ ಅಂತೀನಿ ಪಾಪ. ಅದಕ್ಕೆ ನೋಡ್ರಿ, ನಿಮಗೆ ಹೋದಲ್ಲಿ ಬಂದಲ್ಲೆಲ್ಲ ಹಿಂಗೆ ಗಂಟು ಬೀಳ್ತಾರೆ.
5 ಗ್ಯಾರಂಟಿಗಳನ್ನು ಮಾಡಿದ್ದೀವಿ.
1 ಕೋಟಿ 20 ಲಕ್ಷ ಕುಟುಂಬಗಳಿಗೆ, 1 ಕೋಟಿ 20 ಲಕ್ಷ ಕುಟುಂಬಗಳಿಗೆ 4ರಿಂದ 5 ಸಾವಿರ ರೂಪಾಯಿ ಇವತ್ತು ಬರ್ತಾ ಇದೆ. ಹೌದಲ್ಲ? ಕೈ ಎತ್ತಿ ನೋಡೋಣ ಯಾರಿಗೆ ಬರ್ತಾ ಇದೆ ಅಂತ. ಹೆಣ್ಮಕ್ಳಿದಾರ? ಫ್ರೀಯಾಗಿ ಬಸ್ನಲ್ಲಿ ತಿರುಗಾಡ್ತಾ ಇದ್ದೀರಲ್ಲ? ಆ? ಹೆಣ್ಮಕ್ಳಿದಾರ? ಫ್ರೀಯಾಗಿ ಬಸ್ನಲ್ಲಿ ತಿರುಗಾಡ್ತಾ ಇದ್ದೀರಲ್ಲ? ಆ?
ಇನ್ನು ಈ ವಿಧಾನಸೌಧದಾಗ ಪಾಕಿಸ್ತಾನ್ ಜಿಂದಾಬಾದ್ ಅಂದಿದ್ದ ವಿಷಯ ಭಾರಿ ಸುದ್ದಿ ಆಗಿತ್ತು ನೋಡ್ರಿ. ಏನು ಭಾಳ ತ್ಯಾಪೆ ಹಚ್ಲಿಕ್ಕೆ ಬಂದ್ರೆ ನಾವು ಪಾಕಿಸ್ತಾನ್ ಜಿಂದಾಬಾದ್ ತಂದಿಲ್ಲ, ನಾಸಿರ್ ಸಾರ್ ಜಿಂದಾಬಾದ್ ಅಂದೀವಿ, ಹಂಗೆ ಹಿಂಗೆ ಏನೋ ಸುಳ್ಳುಗಳು ಹೇಳಲಿಕ್ಕೆ ಬಂದರು. ಆದರೆ ಎಲ್ಲ ರಿಪೋರ್ಟ್ ಬಂತು, ಪಾಕಿಸ್ತಾನ ಜಿಂದಾಬಾದ್ ಅಂದಿದ್ದೂ ಖರೆ ಆಯಿತು, ಅರೆಸ್ಟ್ನೂ ಮಾಡಿದ್ದಾಯ್ತು. ಆದರೆ ಈ ವಿಷಯ ಅದಲ್ರಪ್ಪ, ಈ ರಿಪೋರ್ಟ್ ಎಲ್ಲ ಬರೋದಕ್ಕಿಂತ ಮೊದಲು ಮೀಡಿಯಾದಾಗ ಮಾಧ್ಯಮದಾಗ ಒಂದು ವಿಡಿಯೋ ಓಡಾಡ್ಲಿಕತ್ತಿದೆ. MG Hegde ಅನ್ನೋರು ಈ ನ್ಯೂಸ್ ಚಾನಲ್ ಮಾಧ್ಯಮದವರು ಎಲ್ಲ ಸುಮ್ಮನೆ ಬೈಲಿಕತ್ತಿದ್ರು ನೋಡ್ರಿ. ರಿಪೋರ್ಟ್ ಬರಬೇಕು, ಬರೋದಕ್ಕಿಂತ ಮೊದಲು ಹಿಂಗೆ ಹೇಳ್ತಾರ, ಅದು ಸತ್ಯ ಆಗಿತ್ತಂದ್ರೆ ಸುಳ್ಳಾಗಿತ್ತಂದ್ರೆ ಹಂಗೆ ಹಿಂಗೆ ಎಲೆ ಅಡಿಕೆ ಹಾಕಿ ಉಗಿಬೇಕು, ಏನೇನೋ ಬಾಯಿಗೆ ಬಂದಂಗೆ ಬೈದಿದ್ರು. ಈಗ ರಿಪೋರ್ಟ್ ಬಂದ ಮೇಲೆ ಸಾಮಾಜಿಕ ಜಾಲತಾಣದಾಗ ಅಜಿತ್ ಬೊಪ್ಪನಹಳ್ಳಿ ಅನ್ನುವ ಯುವಕರೊಬ್ಬರು ಇವ್ರಿಗೆ ಹಿಂಗೆ ತಿರುಗೇಟ್ ಕೊಟ್ಟಾರಂದ್ರೆ ಅವ್ರದ್ದೇ ಎಲಿ ಅಡಿಕೆ ತಗೊಂಡು ಉಗಿದು ಉಪ್ಪಿನಕಾಯಿ ಹಾಕ್ಬಿಟ್ಟಾರ ನೋಡ್ರಿ, ಹೆಂಗೆ ಮಾತಾಡ್ರ ಅಂತ ಹೇಳಿ.
ಇದು ಫೊರೆನ್ಸಿಕ್ ರಿಪೋರ್ಟ್ ಬರ್ತದೆ.
ಬರ್ತದೆ ಅಲ್ಲ, ಬಂದದೆ ನೋಡ್ಲಲ್ಲ.
ಆ ರಿಪೋರ್ಟ್ ಬಂದಾಗ ಅಲ್ಲ ಅಂತ ಆದ್ರೆ,
ರಿಪೋರ್ಟ್ ಬಂದಾಗ ಅಕ್ಬರ್ ಅಂತ ಆದ್ರೆ, ಶಫಿ ನಾಶಿಪೂಡಿ ಅಂತ ಆದ್ರೆ,
ನೀವು ಮೀಡಿಯಾದವ್ರೆ ರಂಗನಾಥ್, ಜಯಪ್ರಕಾಶ್ ಶೆಟ್ಟಿ ಉಪ್ಪಳ ಅವರ ಫೋಟೋ ಹಾಕಿ ಉಗಿಬೇಕು ನೀವು.
ಅದೆಂತಕ್ಕದು? ಅವ್ರೆಂತ ಮಾಡಿದ್ರು? ಒಬ್ರು ನಿಮ್ದು ಕಿಡ್ನಿ, ಇನ್ನೊಬ್ರು ನಿಮ್ದು ಲಿವರು ತಕೊಂಡ್ರು. ಕೇಳಿದ್ರು ಕೊಡಿ ಹೇಳಿ.
ಉಗಿಬೇಕು. ಅವ ಘೋಷಣೆ ಕೂಗಿದ್ದಿದ್ರೆ ನೀವು ಟಿವಿಯಲ್ಲಿ ಕರೆದ್ರೆ ನಾನು ಉಗಿತೇನೆ.
ಓ, ಇದು ಲೆಕ್ಕಾಚಾರ. ಈಗ FSL ರಿಪೋರ್ಟಲ್ಲಿ ಪಾಕ್ ಪರ ಘೋಷಣೆ ಕೂಗಿದ್ದಾರೆ ಅಂತ ಬಂದರೆ ನೀವು ಉಗೀತೀರ, ಕೂಗಿಲ್ಲ ಅಂತ ಬಂದರೆ ಆ್ಯಂಕರ್ಸ್ಗಳಿಗೆ ಉಗಿಬೇಕು. ಇದ್ಯಾವ ಲಾಜಿಕ್ಕು? ಇವಾಗ ಆ್ಯಂಕರ್ಸಿಗೆ ಉಗಿಬೇಕು ಅಂತ ಇನ್ನೊಬ್ಬ ಆ್ಯಂಕರ್ ಹತ್ರ ಹೇಳ್ತಿದ್ದೀರಲ್ಲ, ಈಗ ಆ್ಯಂಕರ್ಗಳು ಹೇಳಿದ್ದು ಸತ್ಯವಾಗಿದ್ದರೆ ನಿಮಗೆ ಯಾರು ಉಗಿಬೇಕು?
ನೀವು ಅವರ ನಾಲ್ಕು ಫೋಟೋ ಹಾಕಿ ಉಗಿಬೇಕು.
ನಾಲ್ಕು ಫೋಟೋಸಾ?
ಯಾರ್ಯಾರು?
ಒಂದು ವಾರ ಮಾಡ್ಬೇಕು ಆ ಕಾರ್ಯಕ್ರಮ.
ಓಹೋಹೋ, ಸಣ್ಣಾಟದ ಕಾರ್ಯಕ್ರಮ ಅಲ್ಲ ಇದು, ಸಪ್ತಾಹ.
ನೀವು ಇಡೀ ಹಾಕೊಂಡು ರುಬ್ಬುತ್ತೀರಲ್ಲ, ನೀವು ಅದೇ ರೀತಿ ರುಬ್ಬಬೇಕು.
ಈಗ ಅಲ್ಲಿರೋ ಆ್ಯಂಕರಿಗೂ ಕನ್ಫ್ಯೂಸ್ ಮಾಡಬೇಡಿ. ಫಸ್ಟ್ ಉಗಿಬೇಕು ಅಂದ್ರಿ, ಇವಾಗ ರುಬ್ಬಬೇಕು ಅಂತಿದ್ದೀರ. ಅವರು ಅಡುಗೆ ಭಟ್ಟನ್ ಕೆಲಸ ಮಾಡಬೇಕು ಅಥವಾ ಎಲೆ ಅಡಿಕೆ ಹೆಗಡೆ ಕೆಲಸ ಮಾಡಬೇಕು ಅಂತ ಫಸ್ಟ್ ಹೇಳಿ.
ಈ ಪಾಕಿಸ್ತಾನ ಜಿಂದಾಬಾದ್ ಅಂದಿದ್ದ ವಿಷಯ ಈಗ ನಡೀತಿರೋ ಬೆಳವಣಿಗೆ ಎಲ್ಲ ನೋಡಿದ್ರೆ ಸೇಡ್ ಸಾಧಿಸ್ಬೇಕು, ಹೆಂಗಾರ ಮಾಡಿ ಜಿದ್ದು ತೀರಿಸ್ಕೋಬೇಕು ಅನ್ನೋದನ್ನು congressನವರಿಗೆ ನೋಡಿ ಕಲಿಬೇಕ್ರಪ್ಪ. ಯಾಕಂತ ಹೇಳ್ತೀನಿ ಕೇಳ್ರಿ. ಅಲ್ರಿ, ಮಂಡ್ಯದಾಗ 2 ವರ್ಷ ಹಿಂದೆ ನಡೆದಿದ್ದು ಒಂದು ಘಟನೆ ಸಂಬಂಧಪಟ್ಟಂಗೆ ಈಗ ಇಬ್ಬರನ್ನಲ್ಲಿ ಅರೆಸ್ಟ್ ಮಾಡಿಸ್ಯಾರ. congressನವ್ರು ಹೇಳಿ ಅರೆಸ್ಟ್ ಮಾಡಿಸ್ಯಾರ. ಒಬ್ಬರು ಶಿವಕುಮಾರ್ ಆರಾಧ್ಯ ಅನ್ನೋರು, ಮಂಡ್ಯ BJP ಕಾರ್ಯಕರ್ತರು, ಮತ್ತೊಬ್ಬರು ರವಿ ಅನ್ನೋರು. ಯಾಕಂತ ಹೇಳ್ತೀನಿ ಕೇಳ್ರಿ. ಈಗ ಮಂಡ್ಯದಾಗ 2 ವರ್ಷದ ಹಿಂದೆ ಒಂದು ಪ್ರತಿಭಟನೆ ಮಾಡ್ಲಿಕತ್ತಿದ್ರು. ಅದು ಪಾಕಿಸ್ತಾನದವರ ವಿರುದ್ಧ ಪ್ರತಿಭಟನೆ ಮಾಡ್ಲಿಕತ್ತಿದ್ರು. ಒಂದಿಷ್ಟು ಮಂದಿ ಗುಂಪಿನ್ಯಾಗ ನಿಂತು ಘೋಷಣೆ ಕೂಗ್ಲಿಕತ್ತಿದ್ರು. ಭಾರತ್ ಜಿಂದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್ ಅಂತ ಘೋಷಣೆ ಕೂಗಬೇಕಾಗಿತ್ತು. ಒಂದಿಷ್ಟು ಮಂದಿ ಭಾರತ್ ಅನ್ನೋರು, ಹಿಂದೂಸ್ತಾನ್ ಅನ್ನೋರು, ಜಿಂದಾಬಾದ್ ಅನ್ನೋರು ಒಂದಿಷ್ಟು ಮಂದಿ, ಒಂದಿಷ್ಟು ಮಂದಿ ಪಾಕಿಸ್ತಾನ ಅನ್ನಬೇಕು, ಇನ್ನೊಂದಿಷ್ಟು ಮಂದಿ ಮುರ್ದಾಬಾದ್ ಅಂತ ಅನ್ಬೇಕು. ಹಿಂಗೆ ಪ್ರತಿಭಟನೆ ನಡೀಲಿಕತ್ತಿತ್ತು. ಇಂಥ ಟೈಮ್ನಾಗ ಬಾಯಿ ತಪ್ಪಿ ಬಂತು ನೋಡ್ರಿ ಒಂದ್ಸಲ ಪಾಕಿಸ್ತಾನ್ ಜಿಂದಾಬಾದ್ ಅಂತ. ಈ ವಿಡಿಯೋ ನಿಮ್ಗೆ ಬಂದಿರಬೇಕು, ವೈರಲ್ ಆಗ್ಲಿಕತ್ತದ ಖರೆ ಅದ. ಬಾಯಿ ತಪ್ಪಿ ಬಂದಿದ್ದು 2 ವರ್ಷ ಹಿಂದೆ ನಡೆದಿದ್ದು, ಈಗ ಅವ್ರನ್ನ ಹುಡುಕಿ ಅರೆಸ್ಟ್ ಮಾಡಿಸ್ತಾರಂದ್ರೆ ಏನು ಹೇಳ್ಬೇಕು ಹೇಳ್ರಿ. ಅದ್ರಾಗೂ ಶಿವಕುಮಾರ್ ಆರಾಧ್ಯ ಅನ್ನೋರು ಮಂಡ್ಯ BJP ಕಾರ್ಯಕರ್ತರು. ಮಂಡ್ಯದಾಗ ಏನೇ ಹೋರಾಟ ಇದ್ರು ಇವ್ರು ಮುಂಚೂಣಿದಾಗಿರ್ತಿದ್ರು. ಆದ್ರೆ ವಿಚಿತ್ರ ಅಂದ್ರೆ ಅವತ್ತಿನ ದಿನ ಇವರು ಹೋರಾಟದಾಗ ಪ್ರತಿಭಟನೆದಾಗ ಇರಲೇ ಇಲ್ಲಂತ, ಇವ್ರು ಹೋಗುದ್ರ ಮುಗ್ದಿತ್ತಂತ. ಆದರೂ ಇವ್ರನ್ನು ಹುಡುಕ್ಸಿ ಆ ಬಾಯಿ ತಪ್ಪಿ ಅಂದವ್ರಿಗೆ ರವಿ ಅನ್ನೋರು ಹುಡುಕ್ಸಿ ಅರೆಸ್ಟ್ ಮಾಡ್ಸ್ಯಾರಲ್ಲ, ನೋಡಿ ಕಲಿಬೇಕು ನೋಡ್ರಪ್ಪ. ಸೇಡು ತೀರ್ಸ್ಕೊಳ್ಳೋದು ಹೆಂಗತ್ತ congress ಮಂದಿನ ನೋಡಿ ಕಲಿಬೇಕು. ಇನ್ನು ಇವತ್ತಿನ ನಮ್ಮ ಮಿರ್ಚಿ ಮಂಡಕ್ಕಿದಾಗ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಸೂಟಿ ಕೊಟ್ಬಿಟ್ಟಿನ್ರಪ್ಪ. ಪಾಪ ನಿನ್ನೆನೆ ಭಾಳ ಎಕ್ಕಡ್ ಬೇಕು ಹಂಗೆ ಸಿಕ್ಕಂಗೆ ರಂಗಣ್ಣ ಬ್ಯಾಟಿಂಗ್ ಮಾಡಿದ್ರು, ಸಿಕ್ಕಂಗೆ ಉಗಿಸ್ಕೊಂಡಾರ. ಯಾವಾಗಲೂ ಬೈಸ್ಕೋತೇ ಇರ್ತಾರೆ ಪ್ರಿಯಾಂಕ್ ಖರ್ಗೆ. ಹಿಂಗಾಗಿ ಅವ್ರಿಗೆ ಇವತ್ತು ಸೂಟಿ. ಹಂಗಾದ್ರೆ ಅವ್ರ ಬದ್ಲಿ ಯಾರು ಬರ್ತಾರ, ಯಾರು ಪಾಳಿ ಅದ ಅಂತ ಕೇಳಿದ್ರೆ ನೀವು ಸೀದಾ ಅವ್ರ ಅಪ್ಪಂದ ಪಾಳಿ ಅದ ನೋಡ್ರಿ ಇವತ್ತು, ಮಲ್ಲಿಕಾರ್ಜುನ ಖರ್ಗೆ ಅವ್ರದ್ದು. ಯಾಕಂತ ಹೇಳ್ತೀನಿ ಕೇಳ್ರಿ. ಅಲ್ರಿ, ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಭಾರತ ಜೋಡೋ ಯಾತ್ರೆ ಮಾಡ್ಲಿಕತ್ತಾರ. ಎಲ್ಲೋ ಮಧ್ಯಪ್ರದೇಶದಾಗ ಮಾತಾಡ್ಯಾರಪ್ಪ. ಮುಂಜಾನೆ ಆದ್ರೆ ಸಾಕು, TV on ಮಾಡಿದ್ರೆ ಸಾಕು, ಮೋದಿಯವ್ರ ಫೋಟೋ ಬರ್ತದ, ಮೋದಿಯವ್ರು ಬರ್ತಾರಂತ. ಇವ್ರಿಗೆ ಎಷ್ಟು ಹೊಟ್ಟಿವ್ರಿ ಅಂತ ಬಿಡ್ರಿ. ಮೋದಿಯವ್ರ ಫೋಟೋ ಎಲ್ಲಿ ಬರ್ತದಲ್ಲ ಅವ್ರ ಮನ್ಯಾಗ ದಾರಿದ್ರ್ಯ ಬರ್ತದಂತ, ಗ್ಯಾರಂಟಿ ಅಂತ ನೋಡ್ರಿ. ಯಾಕಂದ್ರೆ modiji ಗೆ ಬಡೂರು ಬೆಳೆಯೋದಂದ್ರೆ ಆಗೋದಿಲ್ಲಂತ, modiji ಗೆ ವಿಕಾಸ ಅನ್ನೋದನ್ನು ಬಯಸೋದಿಲ್ಲಂತ, ಅಭಿವೃದ್ಧಿ ಅನ್ನೋದು ಬಯಸೋದಿಲ್ಲಂತ. ಹಿಂಗಾಗಿ ಯಾರ ಮನ್ಯಾಗ modi ಫೋಟೋ ಕಾಣ್ತದ ಅವ್ರಿಗೆ ದಾರಿದ್ರ್ಯ ಬರ್ತದ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವ್ರು ಹೇಳಿಕತ್ತಾರ.
ನೋಡ್ರಪ್ಪ, ಇನ್ಮ್ಯಾಲೆ ನಿಮ್ಮೆಲ್ಲರಿಗೆ ನಾವೊಂದು ರಿಕ್ವೆಸ್ಟ್ ಮಾಡ್ಕೊಳಿಕತ್ತೀನಿ. ನಿಮ್ಮ ಮನ್ಯಾಗ ಇನ್ಮ್ಯಾಲ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಫೋಟೋ ಹಾಕೋರಿ. ಯಾರ ಮನ್ಯಾಗ ನಿಮ್ಮ ಮಕ್ಕಳು ಊಟ ಮಾಡಕತ್ತಿದ್ದಿಲ್ಲ, ಯಾರಿಗೂ ಅಂಜಾಕತ್ತಿದ್ದಿಲ್ಲ ಅಂದ್ರೆ ಇವರು ಫೋಟೋ ತೋರಿಸಿ ಊಟ ಮಾಡಿಸ್ರಿ, ಅಂಜಿಸ್ರಿ, ಗ್ಯಾರಂಟಿ ಇದು ವರ್ಕೌಟ್ ಆಗ್ತದೆ. ಏನಂತೀರಿ ಮಲ್ಲಿಕಾರ್ಜುನ ಖರ್ಗೆ ಅವರ?
अब क्या है, उठते ही आप टीवी ऐसा ऑन करो, modi आ गए, modi की फोटो आ गई तो उस घर को दरिद्री लग गई। तो वो विकास चाहते नहीं।
ಅಲ್ರಿ, ಮಲ್ಲಿಕಾರ್ಜುನ ಖರ್ಗೆ ಅವ್ರು ಯಾಕ್ರಿ ಭಾಳ ಮಂದಿ ಅದಾರ್ರಿ ಹಿಂಗೆ modiji ಯವರ ವಿರುದ್ಧ ಮಾತಾಡ್ಲಿಕ್ಕೆ. ಇದೆಲ್ಲದಕ್ಕೂ modiji ಯವರೇ ಉತ್ತರ ಕೊಡಬೇಕಂತ ಏನಿಲ್ಲ ನೋಡ್ರಪ್ಪ. ಅವ್ರ ಕೆಲಸಗಳೇ ಉತ್ತರ ಕೊಡ್ತಾವೆ, ಅವರ ಕಾರ್ಯಗಳೇ ಉತ್ತರ ಕೊಡ್ತಾವೆ. modiji ಮನಸ್ಸು ಹೆಂಗೆ ನೋಡಿರಿಲ್ಲ, modiji ಬಗ್ಗೆ ಒಂದು ಪರಿವಾರ, ಅವ್ರದ್ದು ಕುಟುಂಬ ಇಲ್ಲ, ಅವ್ರಿಗೆ ಮಕ್ಕಳಿಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಬಂದಿದ್ದೆ ತಡ, ಇಡೀ ಪ್ರಪಂಚದಾದ್ಯಂತ modiji ಪರಿವಾರ ನಾವದೀವಿ ನಾವದೀವಿ ಅಂತ ಎಷ್ಟು ಮಂದಿ ಬಂದರ್ರಿ, ಮಂದಿ ಜೋಡದಾರ್ರಿ modiji ಅವ್ರಿಗೆ, ಅಷ್ಟು ಸಾಕು. ಅದಕ್ಕೊಂದು ಉದಾಹರಣೆ ಇವತ್ತೇ ನಡೆದದ ನೋಡ್ರಿ. ಇವತ್ತು ದೇಶದ ಮೊದಲ ನೀರೊಳಗಿನ ಮೆಟ್ರೋ ಉದ್ಘಾಟನೆ ಆಯಿತು ಕೋಲ್ಕತ್ತಾದಾಗ, ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಾಗ. ಇವತ್ತು under water under ground metro ಭಾರಿ ಮಸ್ತ್ ಉದ್ಘಾಟನೆ ಆಗ್ಯದ. ಇದು ಉದ್ಘಾಟನೆ ಮಾಡ್ಲಿಕ್ಕೆ modiji ಹೋದಾಗನು ಏನು ಜನಸಾಗರ ಅಂತೀನಿ. modiji modiji ಹರ್ಷೋದ್ಗಾರ ಘೋಷಣೆ, modiji ಮೇಲೆ ಮಂದಿ ಎಷ್ಟು ಪ್ರೀತಿ ಇಟ್ಟಾರ ಅನ್ನೋದು ಗೊತ್ತಾಗ್ತದೆ ನೋಡ್ರಿ ನೀವೇ. ಇನ್ನು ಅಷ್ಟೇ ಅಲ್ರಪ್ಪ, ಬ್ಯಾರೆ ಯಾರರೇ ಆಗಿದ್ರ ಪ್ರಧಾನಿ ಅದಾರ ಅವರು. ಒಂದು ರೈಲಿಂದ ಮೆಟ್ರೋ ರೈಲು ಉದ್ಘಾಟನೆ ಮಾಡ್ಬೇಕಂದ್ರೆ ಹೆಂಗೆ ಮಾಡ್ತಿದ್ರು? ಜಸ್ಟ್ ಒಂದು ಟೇಪ್ ಕಟ್ ಮಾಡಿ ತಾವೇ ಒಬ್ಬರೇ ಐಷಾರಾಮಾಗಿ ಮೆಟ್ರೋ ಟ್ರೈನಾಗ ಪ್ರಯಾಣ ಬೆಳೆಸ್ತಿದ್ರು. ಆದ್ರೆ modiji ಅಲ್ಲ ಅವರು, modiji ಗೆ ಮಂದಿನ ಕಂಡ್ರೆ ಭಾಳ ಪ್ರೀತಿ, ಮಕ್ಕಳನ್ನ ಕಂಡ್ರೆ ಭಾಳ ಪ್ರೀತಿ. ಹೀಗಾಗಿ ಆ ಮೆಟ್ರೋ ಟ್ರೈನ್ಯಾಗ ವಿದ್ಯಾರ್ಥಿಗಳ ಜೋಡಿ ಅಗದಿ ನಾರ್ಮಲ್ ವ್ಯಕ್ತಿ ಗತ್ಲೆ ಅವ್ರ ಜೊತೆ ಪ್ರಯಾಣ ಮಾಡ್ಯಾರ. ಅವ್ರ ಜೊತೆ ಎಷ್ಟು ಚಂದ ವಿದ್ಯಾರ್ಥಿಗಳು ಮಾತಾಡ್ಸ್ಲಿಕತ್ತಾರ, ಅವ್ರ ಜೊತೆ ಸಹಜವಾಗಿ ಎಷ್ಟು ಚಂದ ಮೆಟ್ರೋ ಪ್ರಯಾಣ ಮಾಡ್ಯಾರ ನೋಡ್ರಿ, ಭಾರಿ ಹಿಗ್ಗಾತದ. ಇವತ್ತಿಗೆ ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.